ಇಲ್ಲ, ನಾವು ಯಾವ ಮೀಟಿಂಗ್
ಅಲ್ಲ ಸರ್, ಊಟಕ್ಕೆ ಸೇರಿದಲ್ಲ ಸರ್ ನೀವು?
ಊಟಕ್ಕೆ ಸೇರ್ತಾ ಇದ್ದೀವಿ
ಊಟಕ್ಕೆ ಸೇರ್ತಾ ಇರ್ತೀವಿ, ತಿಂಡಿಗೆ ಸೇರ್ತಾ ಇರ್ತೀವಿ, ಕಾಫಿ ಸೇರ್ತಾ ಇರ್ತೀವಿ. ಅಂದರೆ ಇದನ್ನೇ ಚರ್ಚೆ ಮಾಡ್ತೀವಿ ಅಂತ ಅಲ್ಲ.
ನೀವು ಮಾತ್ರ ಸೇರ್ತೀರ.
ಬೇರೆ ಬೇರೆ ನಮಗೆ ಬೇರೆ ಬೇರೆ ಸಬ್ಜೆಕ್ಟ್ಸ್ ಇರೋದಿಲ್ವಾ? ಇಂಟರ್ನಲ್ ರಿಸರ್ವೇಷನ್ ಇದೆ, ನಮ್ಮ SC PTSP ಇದೆ, ಸಾಕಷ್ಟು ವಿಚಾರಗಳಿರ್ತವೆ, ಅದನ್ನು ಚರ್ಚೆ ಮಾಡ್ತೀವಿ. ಅದು ಬಿಟ್ಟು ಬೇರೆ ಬರೀ ಇದನ್ನೇ ಮಾತಾಡ್ಕೊಂಡಿರೋಕ್ಕಾಗೋದಿಲ್ಲ ಸರ್ಕಾರದಲ್ಲಿ. ಆಮೇಲೆ KGFನಲ್ಲಿ ಒಂದು IRB India reserve battalion ಮಾಡ್ತೀವಿ, ಸದ್ಯದಲ್ಲೇ ಅದಕ್ಕೆ ಅಡಿಗಲ್ಲು ಹಾಕ್ತೀವಿ.
ಕೋಲಾರ ರೂರಲ್ ಪೊಲೀಸ್ ಸ್ಟೇಷನ್ನ ಎರಡು ಮಾಡಬೇಕು.
ಅದು ಎಲ್ಲ ಪ್ರಸ್ತಾವನೆ ಬಂದರೆ, SP ಅವರಿಂದ ಪ್ರಸ್ತಾವನೆ ಬಂದರೆ ಅದನ್ನು ಪರಿಶೀಲನೆ ಮಾಡ್ತೀವಿ.
ಒತ್ತಡ ಜಾಸ್ತಿ ಆಗಿದೆ.
ಅದು ನ್ಯಾಷನಲ್ ಪೊಲೀಸ್ ಕಮಿಷನ್ ಅವ್ರದ್ದು ಗೈಡ್ಲೈನ್ಸ್ ಇದ್ದಾವೆ, ಆ ಗೈಡ್ಲೈನ್ಸಿನ ಒಳಗಡೆ ಬಂದರೆ ಅದಕ್ಕೆ ಕನ್ಸಿಡರ್ ಮಾಡ್ತೀವಿ.
ಸರ್, ಸಚಿವ ಸಂಪುಟ ಏನಾದ್ರು ವಿಸ್ತರಣೆ ಆಗುತ್ತಾ ಸರ್?
ಸರ್, ಈಗ RSS ban ಮಾಡಬೇಕಂತ ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಹೇಳಿದ್ದಾರೆ ಸರ್.
ಹೌದು, ನಾನು ಗಮನಿಸಿದ್ದೀನಿ,
ಸರ್,
ನಿಮ್ಮ ನಿಲುವು ಸರ್?
ನಾನು ಗಮನಿಸಿದ್ದೀನಿ ಅವ್ರ ಹೇಳಿಕೆಗಳನ್ನ ನಾನು ಕೂಡ ಗಮನಿಸಿದ್ದೀನಿ.
ಸಚಿವ ಸಂಪುಟ ವಿಸ್ತರಣೆ ಆದ್ರೆ ತಾವೇನಾದ್ರು ಬೇರೆ ಖಾತೆ
ನಿಮ್ದೇನು ಸರ್ ಅದಕ್ಕೆ?
ಹಾಂ, ಯಾವುದು
ಬದಲಾವಣೆ ಏನಾದ್ರು ಕೇಳಿದ್ರ ಸರ್? ಸಚಿವ ಸಂಪುಟ ವಿಸ್ತರಣೆ ಆದ್ರೆ ಖಾತೆ ಏನಾದ್ರು ನೀವು ಆಗತ್ತೆ
ಆಗುತ್ತಾ? ಆಗುತ್ತಾ?
ಸರ್, ನಿಮ್ಮನ್ನೇ
ನಿಮಗೇನಾರ ಮಾಹಿತಿ ಬಂದಿದೆಯಾ?
ಅಲ್ಲ, ಆಗತ್ತೆ ಅಂತ.
ಸರ್, ಸಾಕಷ್ಟು ಶಾಸಕರು ಹೇಳ್ತಾ ಇದಾರೆ ಸರ್ ಸಚಿವ ಸಂಪುಟ.